Hi friends, welcome back. ಇವತ್ತು ಒಂದು ever ever evergreen combination Mysore silk ಸೀರೆ ತಂದಿದ್ದೀನಿ ತೋರ್ಸೋಕ್ಕೆ. ಇದು ನೋಡಿ, ಈ ಸೀರೆಗೆ ಆ್ಯಕ್ಚುಲಿ ಇದು ರೆಡ್ ಕಾಣಿಸ್ತಾ ಇದೆ ವಿಡಿಯೋನಲ್ಲಿ, ಬಟ್ ಇದು ಪ್ರಾಪರ್ ರೆಡ್ ಅಲ್ಲ. ಇದು ಇದು ಬಂದು ಸ್ವಲ್ಪ ಮರೂನಿಶ್ ಶೇಡ್ ಬರುತ್ತೆ. ಆ್ಯಂಡ್ ಇದಕ್ಕೆ ಬ್ಲ್ಯಾಕ್ ಬಾರ್ಡರ್ ಇದೆ. ಬ್ಲ್ಯಾಕ್ ಬಾರ್ಡರ್ ಅಂದರೆ ಇದು ಜೆಟ್ ಬ್ಲ್ಯಾಕ್ ಅಲ್ಲ, ಇದು ಸ್ವಲ್ಪ ಗ್ರೀನಿಶ್ ಬ್ಲ್ಯಾಕ್ ಬಾರ್ಡರ್ ಇದು. ಫ್ರೆಂಡ್ಸ್, ವಿಡಿಯೋ ತುಂಬ ಶಾರ್ಟಾಗಿ ಇಡ್ತೀನಿ, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಥರ ಇನ್ನೂ ಹೆಚ್ಚು ಕಲೆಕ್ಷನ್ ಇರೋ ವೀಡಿಯೋಸ್ ಹಾಕಿದ್ದೀನಿ. ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು ತಪ್ಪದೆ ನೋಡಿ, ಲೈಕ್ ಮಾಡಿ. ಆ್ಯಂಡ್ ಸಿ, ಇದು ಬಾರ್ಡರ್ ಕೂಡ ತುಂಬ ಡಿಫ್ರೆಂಟಾಗಿದೆ, ಚೆನ್ನಾಗಿದೆ. ಈ ಥರ ಬಾರ್ಡರು ತುಂಬ ರೇರ್ ಅಂತ ಅನಿಸುತ್ತೆ, ಯಾಕಂದರೆ ನಾನು ನೋಡಿರೋ ಸೀರೆಗಳಲ್ಲಿ ಈ ಥರ ಬಾರ್ಡರ್ ಇದು ಯೂನಿಕ್ ಆಗಿದೆ. ಆಮೇಲೆ ನೋಡಿ, ಇದ್ರದ್ದು ಕೋಡ್ ತೋರಿಸ್ತೀನಿ. ಮೈಸೂರು ಸಿಲ್ಕ್, ಇದು print Mysore silk hundred percent pure Mysore silk ಅಂತ ಇದೆ. ಆಮೇಲೆ ಅದ್ರದ್ದು ಕೋಡ್ ಬಂದು ಹಾಂ ಇದು code K S I C A O double five zero two six, ಇದು ಅದರ ಕೋಡು. ಫ್ರೆಂಡ್ಸ್, ಇದರ ಸೆರಗು ಬಂದು last video K S I C tissue Mysore silk ಸೀರೆ ಹಾಕಿದ್ದೀನಿ. ದಯವಿಟ್ಟು ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಆ್ಯಂಡ್ ಅದು ತುಂಬ ಸ್ಪೆಷಲ್ ಸೀರೆ, because K S I ಸಿನಲ್ಲಿ tissue tissue ಸೀರೆ ಅಂತಂದರೆ ಅದು ಸ್ಪೆಷಲ್ ಅಂತಾನೆ. ಅದು ತುಂಬ ರೇರ್ ಅಂತೆ ಬರೋದು. ಸೊ ಹಾಗಾಗಿ ಅದು ತುಂಬ ಸ್ಪೆಷಲ್ ಅಂತಲೇ ಹಾಕಿದ್ದೀನಿ. ಸೀರೆ ತುಂಬ ಚೆನ್ನಾಗಿದೆ. ಈ ಸೀರೆ ರೇಟ್ ಬಂದು ಇದು ಟ್ವೆಂಟಿ ಸಿಕ್ಸ್ ತೌಸಂಡ್ ಅನಿಸುತ್ತೆ ನಾನು ತೊಗೊಂಡಾಗ. ಇವಾಗ ಇದೆಲ್ಲ ಜಾಸ್ತಿ ಆಗಿದೆ, because gold rate ಜಾಸ್ತಿ ಆಗಿರೋದ್ರಿಂದ ಇದು ರೇಟು ಎಲ್ಲನೂ ಜಾಸ್ತಿ ಆಗಿಬಿಟ್ಟಿದೆ. ಸೊ ಇದಕ್ಕೆ ಬ್ಲ್ಯಾಕ್ ಬ್ಲೌಸ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ, but exact black colour blouse ಸಿಗೋದು ಕಷ್ಟ. ಯಾಕಂದರೆ ಇದು ಯೂಶ್ವಲ್ ಹೇಳಿದ್ನಲ್ಲ, ಜೆಟ್ ಬ್ಲ್ಯಾಕು ಅಲ್ಲ, ಇದು ಒಂಥರ ಗ್ರೀನಿಶ್ ಬ್ಲ್ಯಾಕು. ಅದು ಇವತ್ತಿನ ಸೀರೆ ಫ್ರೆಂಡ್ಸ್. ಸೊ ವಿಡಿಯೋ ತುಂಬ ಶಾರ್ಟಾಗಿ ಹಾಕಿದ್ದೀನಿ ಅಂತ ಅಂದ್ಕೊತೀನಿ. ದಯವಿಟ್ಟು ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ. Thanks for watching this video. Please like, share and subscribe. Bye bye.